ನಮ್ಮ ದೇವಸ್ಥಾನಕ್ಕೆ ಪೋಪ, ದೇವರಿಗೂ ಕೈ ಮುಗಿಯುವ, ಪರಕೆ ಪನ್ಪ, ಸುತ್ತು ಬರ್ಪ, ಒಂದು ಮಾತ ಮಲ್ತಂಡ ಯಾವ ದೇವರು ನಮಕ ಮಾತ ಕೊರ್ಪೆರ. ದೇವರಿಗ ನಮ್ಮ ಮಸ್ತ್ ಕೊರ್ಪ, ದೇವರು ನಮಡ ಕೇಂದ್ರ, ದೇವರು ನಮಡ ಕೇಂದ್ರ. ದೇವರಿಗ ನಿಕಲ ಆಡಂಬರ ಬೋಡ ದೈಗ ದೇವರತೆ ಅರೆಗಕ್ಲಿಗೆ ಅರೆಗೆ ತೊಂದ್ರೆ ಆಪುಜ ಒಂದು ಮಾತ ನಮ್ಮ ಅರೆಗ ಬೋಡ. ಬೇಕೊಂದು ಎಲ್ಲ ಒಂಜಿ ಉದಾಹರಣೆ ಪನ್ಪಿನಿಂದಾಂಡ ಎನ್ನವರಿ ಫಾಸಾಡಿ ಅಮೇರಿಕಡುಲೆ ಅಮೇರಿಕಡಿತ್ತಿನಂಚಿನ ಪೊರ್ತುಡು ಊರುಗು ಬತ್ತಿತ್ತೆ. ಆಯನ ಅಪ್ಪೆಮ್ಮನ ಪಾತೆರ್ರೆ ಬಂದು ಯಾನ ಪೋಯಿನಂಚಿನ ಪೊರ್ತುಡು ಆಯನ ಬೊಡದಿ ಜೋಕ್ಲನ್ ಪತ್ತಂದ ಒಂಜಿ ಜೌಳಿದ ಅಂಗಡಿಗೆ ಪೋದು ಪ್ರತಿ ಒಂಜೇನು ಕಂತದು ಅಪ್ಪೆ ಮಗಳ ಒಂಜಿ ಕುಂಟು ದುತ್ತೈತನು ಕಂತದು ಒಂದೇ ಪಂಡದು ಸೋಫಗ ದಕ್ಕದು ನಿಕ್ಲೆಗು ದುತ್ತೈತೊಂಡು ತೂಲೆ ಪಂಡದು ಸೋಫಗ ದಕ್ಕದು ಪೋಯಿ. ಆಂಡಲ ಅಪ್ಪೆಮ್ಮನಕುಲು ಬಾರಿ ಸಿರಿವಂತರು, ಅಕ್ಲೆಗು ಒಯ್ಕಲಾ ಕಮ್ಮಿ ಇಜ್ಜಿ. ಆಂಡಲ ಅಕಲ ಮೋನಿಡ್ ಆಯ್ತೊಂಜಿ ಖುಷಿ ಇತ್ತಜಿ. ಎಂಕೊಂಜಿ ಒಂಜೋಲೆಗೊಂಜಿ ಗೊತ್ತುಂಡು ಹೌದಾದ ಅಂದ್ ನಿಲ್ಕುನ ಒಲ್ತ ಸೀರೆ ಬಾರಿ ಒಂಜಿ ತೊಟ್ಟೆ ಮಲ್ಲ ಜೌಳಿದ ಅಂಗಡಿದ ಒಲ್ತ ಒಂದು ಸೀರೆ ಪಂಡದು ಯಾನ್ ಮೆಲ್ಲ ಇಂಚ ತುನಗ ಬಾರಿ ಒಂಜಿ ಬಿಲೆ ಬಾಳು ನಂಚಿನ ಸೀರೆ ಅವಳು ಇತ್ತುಂಡು. ಯಾನ್ ಪಂಡೆ ಅಮ್ಮ ಏತು ಒಂಜಿ ಬಿಲೆ ಬಾಳುನ ಸೀರೆ ಇರ್ನ ಮಗೆ ಇರೆಗ ಕಂದೆರಂದು ಪಣ್ಣಗ ಐಕ್ಲ ಖುಷಿ ಇಜ್ಜಿ, ಅರ್ನ ಅಮ್ಮೆರೆಗ್ಲ ಖುಷಿ ಇಜ್ಜಿ. ಅಪಗ ಆರ್ ಪಂಡೇರೆ ಎಲ್ಲ ಪೋಂಡ ಡ್ರೈವರ್ನೊಟ್ಟಿಗೆ ಪೋದು ಎಂಕ್ ಇಂಚಿನ 10 ಸೀರೆ ಕನವಲೆ ಇಟ್ಟು ದಾದ ಉಂಡಿಯ ಆಯ್ ಒಂಜಿ ಕೊರಿನ ಒಂಜಿ ಆ ಒಂಜಿ ವರ್ತನೆ ತುಯ್ಯನ ದಕ್ಕದು ಪೋಯೆ ಏರೆಗ್ ಬೋಡವು ಎಂಚಿನ ಬೋಡಿತ್ತುಂಡವಳು ಎಂಕ್ಲೆಗಾಯೆ ಒಂಜಿ 100 ರೂಪಾಯಿದ ಸೀರೆ ಕಂತದ ಮೋಕಿಡ್ ಕೊರ್ತುವೇಡ ಅವೇನ್ ಎಂಕ್ಲೆಗ್ ತುತ್ತು ನಂಚಿನ ಖುಷಿ ಆತು ಇಂಚಿನ ಸೀರೆ ಎಂಕ್ಲೆಗ್ ಬೋಡ ಅಂದ್ ಪಂಡೇರು. ಅಂಚಾಂಡ ದೇವರೆಗ್ಲ ದೇವರೇ ನಮ್ಮನ್ನು ಸೃಷ್ಟಿ ಮಲ್ದಿನಿಗೆ ಅರೆಗ ನಮ್ಮಡ ಇತ್ತಿನ ಬೋಡ ಅರೆಗೆ ದೆತ್ತಂಡ್ರೆ ಗೊತ್ತು. ಅಂಚಾಂಡ ದಾದ ಬೋಡು ದೇವರಿಗೆ ನಮ್ಮ ಉಡಲದ ಭಕ್ತಿ ಬೋಡು, ನಮ್ಮ ಪ್ರಾಮಾಣಿಕವಾಯಿನ ಶ್ರದ್ಧೆದಂಚಿನ ಭಕ್ತಿ ಮಾತ್ರ ದೇವರಿಗೆ ಬೋಡು. ಭಕ್ತಿಡು ನಿಕುಲು ದೇವರನ್ನು ಲೆಪ್ಪುಲೆ ಬರ್ಪುಜರ ಹೂವಾಂಡಲ ಒಂದು ರೂಪುಡು ಕಾರಣಿಕ ತೋಜದ ದೇವರು ಬತ್ತದೇ ಬರ್ಪೇರು. ಅಚ್ಯುತಂ ಕೇಶವಂ ಪದ್ಯಕ್ಕೆ ಎಂದುಪ್ಪರು. ಮೀರಾಬಾಯಿ ಎಂಚಲೆತ್ತೆರು ಲೆತ್ತಿನಂಚಿನ ಪೊರ್ತುಡು ಖಂಡಿತವಾದ ಸಿರಿಕಿಟ್ನ ಬತ್ತೇ ಎತ್ತೆರು. ದೇವರಿಗೆ ನಿಕಲು ನೈವೇದ್ಯದಿಲ್ಲ ದೇವರು ಬರ್ಪುಜರ ಬರ್ಪೇರು, ಹೂವಾಂಡಲ ರೂಪುಡು ದೇವರು ಬತ್ತೇ ಬರ್ಪೇರು. ಎಂಚ ತಿನ್ಪಾವುಡು ದೇವರಿಗೆ ಪಂಡ ಶಬರಿ ಮಾತೆ ರಾಮಗೆ ಎಂಚ ತಿನ್ಪಾಯಲು, ಮೀರಾಬಾಯಿ ಎಂಚ ಭಕ್ತಿ ತೋಜಾಯಲು ಅಂಚ ನಮ್ಮ ತೋಜಾಂಡ ಖಂಡಿತವಾದ್ಲ ಉಡಲಿಡ್ದು ನಮ್ಮ ಪ್ರಾಮಾಣಿಕತೆ ಶ್ರದ್ಧಾ ಭಕ್ತಿಡು ದೇವರೇನು ಒಂದು ತುಳಸಿದ ಈರೇನು ಕೊಂಡಲ ದೇವರು ಮೆಚ್ಚುವೆರು. ನಮ್ಮ ವಜ್ರ ವೈಡೂರ್ಯ ಬಂಗಾರ ಪದ್ದೆ ಖಂಡಿತವಾದ ದೇವರಿಗೆ ಬೊಡ್ಚಿ ಒಂದು ಎಲ್ಲಿಯ ನಿಕಲ ಪ್ರಾಮಾಣಿಕವಾಯಿ ನಂಚಿನ ಭಕ್ತಿ ಬೋಡು. ನಮ್ಮ ಭಕ್ತಿ ಎಂಚೊಪ್ಪೊಡು, ಭಕ್ತಿ ಎಂಚೊಪ್ಪೊಡು ಪಣ್ಣಗ ನಮ್ಮ ಉಡಲನ್ನು ನಮ್ಮ ಶುದ್ಧ ದೀದು, ನಮ್ಮ ಅವೇನು ಪರಿಶುದ್ಧವಾದದೀದು, ನಮ್ಮ ಆತ್ಮನು ನಮ್ಮ ಎಡ್ಡೆ ದೀದು ನಮ್ಮ ಭಕ್ತಿ ಮನ್ಪೊಡು. ಅಪಗ ದೇವರು ಖಂಡಿತವಾದ್ಲ ನಮಕ ಒಲಿವೇರು ಪನ್ಪಿನಂಚಿನ ವಿಚಾರ.